ಸರ್, ಒಂದ್ ಮಿನಿಟ್ ಈ ಕಡೆ ನೋಡಿ.
ನಮಸ್ಕಾರ.
ಹ್ಞೂ ಹಾಂ ರೀ.
ಅದಕ್ಕೆ ನನಗೆ ಆಗ್ತಿಲ್ಲ.
ಹಾಂ ಹಾಂ ತಗೋ ಹಾಂ.
ತಗೊಳ್ಳೋದು ನೋಡಿ. ಮುಗಿದ್ಮೇಲೆ ಹಾಕ್ಬೇಕು ನೋಡಿ.
ಹ್ಞೂ, ಓಕೆ ಓಕೆ.
ಚಲೋ ಬ್ಯಾಲೆನ್ಸ್ ಅದ ಆಗ- ಆಗಿಲ್ಲ.
ರಿಫ್ಲೆಕ್ಟ್ ಹೊಡಿತ ಗ್ಲಾಸಿಗೆ ಅದು.
ಬ್ಯಾಲೆನ್ಸ್ ಆಗಿಲ್ಲ.
ಅದೆಷ್ಟು? ಚಿಂಚೋಳಿ, ಚಿಂಚೋಳಿ ಎಂಟು ಸರ್.
ಸರ್, ಇವ್ರ
ಬರ್ರಿ
ನೀವು ಕಾರ್ತಿಕ್.
ಸರ್, ಎಸ್ ಪಿ ಸರ್ ಅವ್ರು ಬರ್ಲಿ. ಸರ್, ಅಲ್ಲ.
ನೋಡಿ ಸರ್, ಸರ್ ಒಂದು ಸೆಟ್.
ಗುರುರಾಜ.
ಬರ್ರಿ ಸರ್. ಸರ್, ಈ ಕಡೆ.
ಗುರುರಾಜ್ ದೇಶ್ಮುಖ್. ಇವ್ರದ್ದಾಗ್ಲಿ, ಇವ್ರದ್ದು ಬೇರೆ ಸಣ್ಣ ಐತಿ ಇವ್ರದ್ದು. ಬನ್ನಿ ಗುರುರಾಜ್, ಯಾರು ಬಂದಾರ? ಗುರುರಾಜ್, ಗುರುರಾಜ್. ನೆಕ್ಸ್ಟ್ ಭಾಗ್ಯ.
ಹಾಂ, ಒಂದು ಮಿನಿಟ್, ಒಂದು ಮಿನಿಟ್.
ಇಂದ್ರಜಿತ್ ಸ್ವಲ್ಪ ಹಿಂದೆ ಬಾ, ಇಂದ್ರಜಿತ್, ಇಂದ್ರಜಿತ್ ಸ್ವಲ್ಪ ಹಿಂದೆ ಬಾ, ಡೊಂಬರ್ಲ.
ಸರ್.
ಏ ಅಣ್ಣ,
ಬಂದ್ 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 ಸರ್, ಇಲ್ಲಿ ಒಂದು ನಿಮಿಷ ಸರ್, ಇಲ್ಲಿ ಇಲ್ಲಿ ಹಾ, ಒಂದು ನಿಮಿಷ.
ಏ ಅಣ್ಣ, ತಲೆ ಬರ್ಲಿ. Side side.
ಹಾಂ ಸರ್, ಮುತ್ತರಣ ಬಂದಾರ ನೋಡ್ರಿ.
ಪ್ಲೀಸ್. ತೋರಿಮ್ಮ, ಕೈ ಹಿಡೀರಿಮ್ಮ.
ಸರ್, ಸರ್, ಒಂದು ನಿಮಿಷ, ನೀವು ನೋಡ್ರಿ. ಹಾಂ, ರೈಟ್ ಸರ್.
ಇಲ್ಲ ಬಿಡಿ.
ನಮ್ಮ ನಮ್ಮ ನಮ್ಮ
ಬ್ಯಾಂಕ್ ಮ್ಯಾನೇಜರ್ ಮತ್ತೆ ರೀಜನಲ್ ಮ್ಯಾನೇಜರ್. ಅಲ್ಲ, ಪರ್ಮಿಷನ್ ತಂದು.
पानी छोड़ देना ब्लू कलर और वो दिख के आता मालूम.
ಇಲ್ಲ ಮತ್ತೆ ಏನಿಲ್ಲ.
अरे
kalaburagi ಜಿಲ್ಲೆಯ ಎಲ್ಲ ನಾಲ್ಕು ಉಪವಿಭಾಗ ವ್ಯಾಪ್ತಿಯಲ್ಲಿ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಈಗಾಗಲೇ ಸಾಕಷ್ಟು ಮೊಬೈಲ್ಗಳು ಕಳ್ಳತನ ಆಗಿದೆ ಅಥವಾ ಕಳೆದೋಗಿದೆ ಅನ್ನೋದು ಕಂಪ್ಲೇಂಟ್ ಬೇಸಿಸ್ ಮೇಲೆ ನಾವು ಸಿ ಎ ಆರ್ ಪೋರ್ಟಲ್ ಮುಖಾಂತರ ಎಂಟ್ರಿ ಮಾಡಿಸಿ ಟೋಟಲ್ ನೂರ ಮೂವತ್ತೈದು ಮೊಬೈಲ್ ಫೋನ್ಗಳನ್ನು ನಾವು ಟ್ರೇಸ್ ಮಾಡಿ ಇವತ್ತು ನಾವು ಎಲ್ಲ ವಾರಸುದಾರಕ್ಕೆ ರಿಟರ್ನ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಸೆನ್ ಪೊಲೀಸ್ ಸ್ಟೇಷನ್ ವತಿಯಿಂದ ಐವತ್ತೈದು ಮೊಬೈಲ್ಗಳು, ಪೊಲೀಸ್ ಸಿಂಗಿಲ್ ಪೊಲೀಸ್ ಸ್ಟೇಷನ್ ಅದು ಸೆನ್ ಪೊಲೀಸ್ ಸ್ಟೇಷನ್ ವತಿಯಿಂದ fifty five mobile phones return ಮಾಡ್ತಾ ಇದ್ದೀವಿ. ಅದೇ ರೀತಿಯಿಂದ ಶಾಬಾದ್ ಸಬ್ ಡಿವಿಷನ್ ವತಿಯಿಂದ ಸಿಕ್ಸ್ಟಿ ಟೂ ಮೊಬೈಲ್ ಫೋನ್ಸ್ ವಾರಸುದಾರರಿಗೆ ರಿಟರ್ನ್ ಮಾಡ್ತಾ ಇದ್ದೀವಿ. ಅದೇ ರೀತಿಯಿಂದ ಚಿಂಚೋಳಿ ಉಪವಿಭಾಗದಿಂದ ಎಂಟು ಮೊಬೈಲ್ ಫೋನ್ಸ್, ಆಕ್ಚುಲಿ ಇನ್ನೂ ಜಾಸ್ತಿ ರಿಕವರಿ ಮಾಡಿದ ಸದ್ಯಕ್ಕೆ ನಾವು ಎಂಟು ರಿಟರ್ನ್ ಮಾಡ್ತಾ ಇದ್ದೀವಿ. ಆಲಂದ್ ಉಪವಿಭಾಗದಿಂದ ಟೆನ್ ಮೊಬೈಲ್ ಫೋನ್ಸ್, ಟೋಟಲ್ ಒಟ್ಟು one thirty five mobile phones ಇವತ್ತು ವಾರಸುದಾರಕ್ಕೆ ರಿಟರ್ನ್ ಮಾಡ್ತಾ ಇದ್ವಿ. ಸೊ ಒಳ್ಳೆಯ ಕೆಲಸ ಮಾಡಿದ್ದಕ್ಕೆ ಸೆನ್ D Y S P Basaveshwara Heera ಮತ್ತು ಅವರ ಟೀಮ್, ಪಿ I ಸೆನ್ ಮತ್ತು ಅವರ ಟೀಮ್ಗೆ ಮತ್ತು ಶಾಬಾದ್ ಸಬ್ ಡಿವಿಷನ್ ಅವರ ಟೀಮ್ಗೆ, ಡಿ ವೈ ಎಸ್ ಪಿ ಶಂಕರಗೌಡ ಪಾಟೀಲ್ ಮತ್ತು ಅವರ ಟೀಮ್ಗೆ ಮತ್ತು ಚಿಂಚೋಳಿ ಸಂಗಮನಾಥ್ ಹಿರೇಮಠ್ ಮತ್ತು ಅವರ ಟೀಮ್ಗೆ ಮತ್ತು ಆಲಂದ್ ಸಬ್ ಡಿವಿಷನ್ ಗೋಪಿ ಮತ್ತು ಅವರ ಟೀಮ್ಗೆ ಮತ್ತು ಇದು ಸೂಪರ್ವಿಷನ್ ಮಾಡಿದಂಥ ನಮ್ಮ ಅಡಿಷನಲ್ ಎಸ್ ಪಿ ಮಹೇಶ್ ಮೇಘನ್ ಅವರಿಗೆ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಈಗಾಗಲೇ ನಾವು ನಿ- ನಿರಂತರವಾಗಿ ಯಾರ್ಯಾರು ಮೊಬೈಲ್ ಫೋನ್ ಕಳೆದೋಗಿದೆ ಅದೆಲ್ಲ ನಾವು ಟ್ರೇಸ್ ಮಾಡಿ ಮತ್ತು ವಾರಸುದಾರಕ್ಕೆ ರಿಟರ್ನ್ ಮಾಡ್ತಾ ಇದ್ವಿ. ಅವರು ನಿರಂತರವಾಗಿ ಒಳ್ಳೆಯ ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ನಾವು ಇದರಲ್ಲಿ ಆ, ಯಾರೇ ಎಲ್ಲ ಸಿಬ್ಬಂದಿಗಳಿಗೂ ಅಧಿಕಾರಿಗಳಿಗೂ ನಾನು ಅಭಿನಂದನೆಗಳು ಸಲ್ಲಿಸುತ್ತೇನೆ. ಟೋಟಲ್ ಒನ್ ಈಗ ಇನ್ನೂ ಸಾಕಷ್ಟು ದಾಖಲಾಗಿದೆ ಸರ್. ಒನ್ ತರ್ಟಿ ಫೈವ್ ಪ್ರತಿಯೊಂದು ಮೊಬೈಲ್ ಫೋನ್ಗೂ ಒಂದು ಸಪರೇಟ್ ಎಂಟ್ರಿ ಮಾಡ್ತಾ ಇದ್ವಿ ಸಿ ಆರ್ ಪೋರ್ಟಲ್. ಆರೋಪಿತರಿಲ್ಲ, ಇದು ಟ್ರೇಸ್ ಆಗುತ್ತೆ. ಈಗ ಕಳೆದೋಗುತ್ತೆ, ಬಸ್ಸಲ್ಲಿ ಕಳೆದೋಗು ಬಸ್ಸಸ್ಸಲ್ಲಿ ಹೋಗುವಾಗ ಮಿಸ್ ಆಗುತ್ತೆ, ಕೆಲವೊಂದು ಟೈಮ್ ಎಲ್ಲೋ ಇಟ್ಟು ಮಿಸ್ ಆಗಿ ಬಂದಿರ್ತಾರೆ, ಅಂಥವೆಲ್ಲ ನಾವು ಪತ್ತೆ ಮಾಡಿದ್ವಿ.
ಕಳುವಾಗಿದ್ದು ಯಾವಿಲ್ಲ ಸರ್? ಕಳುವಾಗಿದ್ದು ಯಾವಿಲ್ಲ?
ಕಳವಲ್ಲ, Only C R portal.
C A R portal ಮುಖಾಂತರ ನಾವು ರಿಟರ್ನ್ ಮಾಡ್ತಾ ಇದ್ದೀವಿ, ಅಂದ್ರೆ ಟ್ರೇಸ್ ಮಾಡಿ.
ಭಾಳ ಈಸಿ ಈಸಿ ಮೆಥಡ್.
ಈ ಯಾರೇ ಅದಕ್ಕೆ ನಾವು ಈ ಸಭೆ ಮುಖಾಂತರ ಎಲ್ಲರಿಗೂ ನಾವು ಏನು ಮನವಿ ಮಾಡ್ತೀವಿ ಅಂದ್ರೆ, ಅಟ್ಲೀಸ್ಟ್ ಯಾರೇ ಮೊಬೈಲ್ ಫೋನ್ ಮಿಸ್ ಮಾಡ್ಕೊಂಡಿದ್ರು ಅವರು ತಕ್ಷಣ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಬಂದು ಅವರು ಸಿ ನಮ್ಮ ಪೊಲೀಸವ್ರ ಮುಖಾಂತರ C A R portal entry ಮಾಡಿಸಿದ್ರೆ ನಾವು ತಕ್ಷಣ ಅದು ಎಲ್ಲಿ ಮೊಬೈಲ್ ಫೋನ್ ಆನ್ ಆಗುತ್ತೋ ಅದು ನಮ್ಗೆ ಟ್ರೇಸ್ ಮಾಡಿ ಅಲ್ಲಿಂದ ನಾವು ವಾಪಸ್ ಟ್ರೇ ಟ್ರೇಸ್ ಮಾಡಿ ಕರ್ಕೊಂಡು ಬಂದು ಮತ್ತೆ ವಾರಸುದಾರರಿಗೆ ರಿಟರ್ನ್ ಮಾಡ್ತಾ ಇದ್ವಿ. ಸೊ ಎಲ್ಲರೂ ತಮ್ಮ ಮೊಬೈಲ್ ಫೋನ್ ಕಳೆದುಕೊಂಡಿದ್ದ ಬಗ್ಗೆ, ಅದು ಮಿಸ್ ಆಗಿದ್ದ ಬಗ್ಗೆ ಲೋಕಲ್ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಬೇಕು ಅಂತ ಮನವಿ ಮಾಡ್ಕೊಂಡಿದ್ವಿ.
ಸರ್, ಈಗ ಅದೇ ಒಂದು ಮಾಹಿತಿ ಹಾಕಿದ್ರೆ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಅಂತ ಹೇಳಿ ಅಲ್ಲಿವರೆಗೆ ಎಷ್ಟು ಕೇಸ್ ದಾಖಲಾಗಿವೆ ಸರ್ ಸಿ ಆರ್ ಪೋರ್ಟಲ್ ಅಲ್ಲಿ? ಬರೀ ನೂರ ಮೂವತ್ತೈದು ಮೊಬೈಲ್ ವಾಪಸ್ ಕೊಡ್ತಾ ಇದ್ದಾರೆ, ಸೆನ್ನಲ್ಲಿ ಐವತ್ತೈದು. ಟೋಟಲ್ ದಾಖಲಾಗಿದೆ ಎಷ್ಟು ಪ್ರಕರಣ, ಎಷ್ಟು ಮೊಬೈಲ್ ಕಳ್ಳತನ ಆಗಿದೆ ಅಲ್ಲಿವರೆಗೂ?
ಹಾಂ ನೋಡಿ, total three thousand five hundred forty mobiles ಇದುವರೆಗೂ ನಾವು ಟ್ರೇಸ್ ಮಾಡಿ ಟ್ರೇಸ್ ಮಾಡಿ ಹ್ಯಾಂಡ್ ಓವರ್ ಮಾಡಿರೋದು ತೌಸಂಡ್ ಫಿಫ್ಟಿ ಟು.
ಇಲ್ರಿ,
ಇದು ಅಪ್ ಟು ಫೆಬ್ರವರಿ
ನೋಡ್ತೇನೆ ರೀ.
ಇಲ್ಲ, ಇದು ಟೋಟಲ್ ಟೋಟಲ್ ಎಂಟೈರ್ ಮಾಹಿತಿ, ಇಯರ್ ವೈಸ್ ಇಲ್ಲ ಮಾಹಿತಿ.
ಅಲ್ಲ ಸರ್, ಈಗ ನೀವೇ ಸಿ ಆರ್ ಪೋರ್ಟಲ್ ನಡೆಯೋದು ಡೇಟ್ ಕೊಡ್ತೀರಲ್ಲ, ಆ ಡೇಟ್ ಬೇಕಲ್ಲ ಸರ್.
ನೋಡಿ, ನಾನು ಹೇಳ್ತೀನಿ ಮತ್ತೆ. ಇದುವರೆಗೂ ನಾವು ಇದುವರೆಗೂ ನಾವು ಜಿಲ್ಲೆಯಲ್ಲಿ three thousand five hundred and forty total complaints receive ಆಗಿರೋದು. ಅದರಲ್ಲಿ ತೌಸಂಡ್ ನೈಂಟಿ ಟೂ ಟ್ರೇಸ್ ಮಾಡಿದೀವಿ, ರಿಕವರಿ ಮಾಡಿದೀವಿ ಮತ್ತು ವಾರಸುದಾರಕ್ಕೆ ಹ್ಯಾಂಡ್ ಓವರ್ ಮಾಡಿದೀವಿ. ಇನ್ನು ತೌಸಂಡ್ ಫಿಫ್ಟಿ ಟೂ ಟ್ರೇಸ್ ಮಾಡಿದೀವಿ, ಬಟ್ ಇನ್ನೂ ವಾರಸುದಾರಕ್ಕೆ ಕೊಡಬೇಕಾಗಿರುವಂಥದ್ದು ತೌಸಂಡ್ ಫಿಫ್ಟಿ ಟೂ. ಇನ್ನುವರೆಗೂ ಟ್ರೇಸ್ ಆಗದೇ ಇರುವಂಥದ್ದು thousand three hundred ninety six.
ಅಲ್ಲ ಸರ್, ಟ್ರೇಸ್ ಆದ್ರೂ ವಾರಸ್ದಾರರಿಗೆ ಯಾಕೆ ಕೊಡಕ್ ಆಗ್ತಾ ಇಲ್ಲ ಅಂತ?
ಅದಕ್ಕೆ ತರಿಸಿ ಪ್ರಾಸೆಸ್ ಮಾಡಿ ನಾವು ಅವ್ರ ಎಂಟ್ರಿ ಎಲ್ಲ ಮಾಡಿ ಕೊಡಬೇಕಾಗುತ್ತೆ. ಪ್ರಾಸೆಸ್ ಈಗ ವಾರಸುದಾರಕ್ಕೆ ನಾವು ಇಂಟಿಮೇಷನ್ ಮಾಡ್ತೀವಿ, ಅವ್ರು ಬಂದು ತಗೊಂಡು ಹೋಗ್ಬೇಕಾಗುತ್ತೆ.
ಅಣ್ಣ, ಒಂದು
ಇದು ಮೋಸ್ಟ್ಲಿ ಇದು ಸಿ ಆರ್ ಪೋರ್ಟಲ್ ಮುಖಾಂತರ ಇದು ಅಂದ್ರೆ ನಾವು ಮೊಬೈಲ್ ಫೋನ್ ಥೆಫ್ಟ್ ಕೇಸಸ್ ಅಲ್ಲ, ಇದು ಮಿಸ್ ಮಾಡ್ಕೊಂಡಿರೋ ಕೇಸಸ್.
ಒಂದು ಇಸ್ಕೋರಿ.
ಇದು ಒಂದೇ ಒಂದು ಕಳ್ಳತನದ ಪ್ರಕರಣ ಇಲ್ಲ ಅಂತ ನಮ್ಮ ಪ್ರಶ್ನೆ ಅಷ್ಟೇ.
ಕಳ್ಳತನ ಪ್ರಕರಣಗಳಲ್ಲ ಇದು, ಮಿಸ್ ಮಾಡ್ಕೊಂಡಿರೋ
ಅದು ಬೇರೆ.
ಅದಕ್ಕೆಲ್ಲ ಪ್ರೊಸೀಜರ್ ಹೋಗ್ಬೇಕು, ಪಿ ಎಫ್ ಹಾಕಬೇಕು, ಪರ್ಮಿಷನ್ ತಗೋಬೇಕು, ಕೊಡಬೇಕು, ಅದು ಬೇರೆ.
ಅದು ಬೇರೆ.
ಕಳ್ಳ ಸಿಗಬೇಕು.
ಇನ್ನೇನಾದ್ರು?
ಕಳ್ತನ ಕೇಸಲ್ಲಿ ಎಫ್ I R ಆದ್ಮೇಲೆ ಕೋರ್ಟಿಗೆ ಹೋಗುತ್ತೆ. ಕೋರ್ಟ್ ಪರ್ಮಿಷನ್ ಆದ್ಮೇಲೆ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಈ ತರ ಇಲ್ಲ, ಅದು ಪ್ರೊಸೆಸ್ ಬೇರೆ ಇದೆ.
ಅಲ್ಲ ಸರ್, ಇದು ಕಳೆದೋಗಿರೋದು ಅದು ಹೆಂಗ್ ಸಿಕ್ತು ಅಂತ ಸರ್? ಯಾರ ಹತ್ರ ಸಿಕ್ಕಿಲ್ಲ, ಯಾರು ಮಾರಾಟ ಮಾಡಿದ್ರ?
ನೋಡಿ, ನಾನು
ಅಲ್ಲ, ಪ್ರತಿ ಬಾರಿ ಟ್ರೇಸ್ ಮಾಡಿದ್ವಿ ಟ್ರೇಸ್ ಮಾಡಿದ್ವಿ ಅಂತಿದ್ರ ನಿಮ್ ಪ್ರಶ್ನೆ, ನಿಮ್ಮ ಆನ್ಸರ್ ಓಕೆ. ಬಟ್ ಟ್ರೇಸ್ ಹೆಂಗಾಯ್ತು? ಯಾರ ಹತ್ರ ಇತ್ತು ಅದು ಮೊಬೈಲು? ಆ ವ್ಯಕ್ತಿ ಹತ್ರ ಇತ್ತ, ಅಂಗಡಿಯಲ್ಲಿ ಇತ್ತ, ಅಥವಾ ಯಾರ ಹತ್ರ ಇತ್ತು ಅಂತ?
ಎಲ್ಲ ಕಡೆ ಎಲ್ಲ ಎಲ್ಲ ಕಡೆ ಸಿಗ್ತಾವೆ. ಎಲ್ಲ ಎಲ್ಲ
ಹೆಂಗ್ ಸಿಕ್ತು ಅಂತ ಗೊತ್ತಾಗ್ತದೆ.
ನೋಡಿ, ನಾನು ಹೇಳ್ತೀನಿ ನೋಡಿ. ಒಂದೇ ನಿಮಿಷ. ಈಗ ಕೆಲವು ಕಡೆ ಮಿಸ್ ಮಾಡ್ಕೊಂಡಿರ್ತಾರೋ, ಬೇರೆಯವರು ಸಿಕ್ಕಿರುತ್ತದೆ, ಅವ್ರು ಬೇರೆಯವ್ರಿಗೆ ಮಾರಾಟ ಮಾಡಿರ್ತಾರೋ, ಅವರು ಉಪಯೋಗ ಬಳಸ್ತಿರ್ತಾರೆ. ಅಂತ ಸಮಯದಲ್ಲಿ ಅದು ಆನ್ ಆದ ತಕ್ಷಣ ನಮಗೆ ಸಿ ಆರ್ ಪೋರ್ಟಲ್ ಅಲ್ಲಿ ನಮಗೆ ಆನ್ ಆಗಿರೋ ಆನ್ ಆಗಿರೋ ಬಗ್ಗೆ ಮಾಹಿತಿ ನಮಗೆ ಬರುತ್ತೆ. ಅದು ಕೆಲವೊಂದು ಕಡೆ ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಇಂತಿಂತ ಕಡೆ ಆನ್ ಆಗಿರುತ್ತದೆ. ನಾವು ಅವ್ರಿಗೆ ಕಮ್ಯುನಿಕೇಶನ್ ಮಾಡಿ, ಇವ್ರು ಈ ವಾರಸುದಾರರು ಬೇರೆಯವರಿದ್ದಾರೆ ಅಂತ ಹೇಳಿದ್ಮೇಲೆ ಅವರು ನಮಗೆ ರಿಟರ್ನ್ ಮಾಡ್ತಾರೆ. ಆ ರಿಟರ್ನ್ ಮಾಡಿದ್ರೆ ನಾವು ಮತ್ತೆ ವಾ- ವಾರಸುದಾರಕ್ಕೆ ವಾಪಸ್ ರಿಟರ್ನ್ ಮಾಡ್ತೀವಿ.
ಒಂದು ಫಿರ್ಯಾದ ಸರ್, ಅವರೇ ಬಂದು ವಾಪಸ್ ಕೊಟ್ಟಿರೋದಾ ಅಥವಾ ನೀವೇ ಹೋಗಿ ತಗೊಂಡಿರೋದಾ ಅದನ್ನ?
ಅವರೇ ವಾಪಸ್ ಕಳಿಸ್ತಾರೋ. ನಾವು ಕೆಲವೊಂದು ಟೈಮ್ ಹೋಗ್ಬಿಟ್ಟು ಬೈ ಹ್ಯಾಂಡ್ ಕಲೆಕ್ಟ್ ಮಾಡ್ಕೊಂಡು ಬರ್ತೀವಿ.
ಎರಡೂ ಇದೆ.
ಅಂದ್ರೆ ಒಂದ್ ವೇಳೆ ಈಗ ಕಳೆದಿರೋದು ಅವ್ರು ವಾಪಸ್ ಕೊಟ್ಟಿರ್ಲಿಲ್ಲ, ಅವರಲ್ಲೇ ಇಟ್ಕೊಂಡು ಪೊಲೀಸರಿಗೆ ಮಾಹಿತಿ ಕೊಡ್ಬೇಕಿತ್ತು ಅಥವಾ ಪೊಲೀಸರಿಗೆ?
ಇಲ್ಲ, ನಮಗೆ ಡೈರೆಕ್ಟ್ ಆಗಿ ಮಾಹಿತಿ ಪೋರ್ಟಲ್ ಅಲ್ಲೇನೆ ಬರುತ್ತೆ.
ಆರೋಪಿಗಳನ್ನ ಹೇಳ್ಬೇಕು, ಅವ್ರು ಇಟ್ಕೊಂಡಿರೋದು ಕಳ್ಳತನ ಆಗಿರೋ ಫೋನ್ಗಳನ್ನ.
ಮೋಸ್ಟ್ ಆಫ್ the times ಅಲ್ಲಿ ನೋಡಿ, ಅದು ಮೋಸ್ಟ್ ಆಫ್ the times ಯಾರು ಬಳಸ್ತಿದ್ದಾರೋ ಅವ್ರು ಇನ್ನೋಸೆಂಟ್ ಪೀಪಲ್ ಇರ್ತಾರೆ. ನಾವು ಅದು ಈ ತರ ಮಿಸ್ ಮಾಡ್ಕೊಂಡ್ರೆ ವಾರಸ್ದಾರ್ ಬೇರೆ ಅಂತ ಹೇಳಿದ್ಮೇಲೆ ಅವ್ರು ಇಮಿಡಿಯೇಟ್ ಆಗಿ ರಿಟರ್ನ್ ಮಾಡ್ತಾರೆ. ಹಾ.
ಸರ್, ಚಿಂಚೋಳಿ ಬ್ಯಾಂಕಿಂದನೂ ಹಾಕಿದ್ರು ಸರ್.
ಹ್ಮ್.
ಚಿಂಚೋಳಿ ಬ್ಯಾಂಕಿಂದನೂ ಬರ್ತಿದೆ ಸರ್. ಅದೇನು ಹೇಳಿಲ್ಲ. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಚಿಂಚೋಳಿ ಶಾಖೆ, ಅದೇನು ಸರ್?
ಇದು ಬ್ಯಾಂಕ್ ಅಮೌಂಟ್ ರಿಕವರಿ ಆಗಿದೆ.
ಪ್ರಕರಣ ಏನಿತ್ತು? ಪ್ರಕರಣ ಏನಿತ್ತು?
ಹ್ಮ್.
ಬೇರೆ ಬೇರೆ ಕೊಟ್ಟಿದ್ರು ಸರ್, ಅದು
ಆಯ್ತು, ಮಾತಾಡಿ, ಬ್ಯಾಂಕ್ ಕೇಸ್ ಬಗ್ಗೆ ಮಾತಾಡಿ.
ಚಿಮ್ಮನ್ಚೋಡಲ್ಲಿ ನಮ್ಮ ಬ್ಯಾಂಕ್ ಮ್ಯಾನೇಜರ್ ಅವರು ಒಂದು ಕೇಸ್ ಆಗಿದೆ. ಬ್ಯಾಂಕ್ ಅಲ್ಲಿ ಇರುವಂತಹ ಎಂಪ್ಲಾಯಿ ಅವರೇ, ಮ್ಯಾನೇಜರು ಮತ್ತು ಅಸಿಸ್ಟೆಂಟ್ ಮ್ಯಾನೇಜರ್ ಅವರು ಮತ್ತು ಕ್ಯಾಶಿಯರ್ ಅವರು ಸುಮಾರು ನಲವತ್ತು ಲಕ್ಷಕ್ಕಿಂತ ಹೆಚ್ಚಿಗೆ ಅಮೌಂಟ್ ಅನ್ನ ಬೇರೆ ಬೇರೆ ರೈತರ ಸಾಲವನ್ನ ಅವರು ಫೋರ್ಜರಿ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿ ಅವ್ರದ್ದು ಅಕೌಂಟಿಗೆ ಹಾಕೊಂಡು ಅದನ್ನು ದುರುಪಯೋಗ ಮಾಡ್ಕೊಂಡಿದ್ದು ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ಸೊ ಅದು ಈಗ ನಾವು ಆರೋಪಿತರಿಂದ ಮತ್ತು ರೈತರಿಂದ ಇನ್ವೆಸ್ಟಿಗೇಷನ್ ಅಲ್ಲಿ ಸುಮಾರು ಐದು ಲಕ್ಷ ಎಪ್ಪತ್ತೆಂಟು ಲಕ್ಷ ಸಾವಿರ ರೂಪಾಯಿಗಳನ್ನ ಅದನ್ನ ರಿಕವರಿ ಮಾಡಿ ಕೋರ್ಟಿಗೆ ಪಿ ಎಫ್ ಹಾಕಿ ಅದನ್ನು ನಮ್ಮ ಕೆ ಜಿ ಬ್ಯಾಂಕ್ನವರಿಗೆ ಅದನ್ನು ವಾಪಸ್ ಹಸ್ತಾಂತರ ಮಾಡ್ತಾ ಇದ್ದೀವಿ.
ಅದನ್ನ ಅದನ್ನ ಹೇಳ್ಬಿಡಿ ಸರ್.
ಯಾವುದು?
ಬ್ಯಾಂಕಿಂಗ್.
ಅದೇ ಹೇಳಿದ್ರಲ್ಲ, ಆ ಕಡೆ ಬಂದಿಲ್ಲ.
ಈಗ ಆರೋಪಿಗಳು ಎಷ್ಟು ಜನ ಅರೆಸ್ಟ್ ಆದ್ರು ಅವ್ರ ಹೆಸರು ಸ್ವಲ್ಪ ಹೇಳ್ಬಿಡಿ ಸರ್.
ಹ್ಮ್
ಆ ಬ್ಯಾಂಕ್
ಹೇಳಿ.
ಸೊ ಅದರಲ್ಲಿ ಮೂರು ಜನ ಬ್ಯಾಂಕ್ ಮ್ಯಾನೇಜರ್ ಮತ್ತು ಅಸಿಸ್ಟೆಂಟ್ ಮ್ಯಾನೇಜರ್ ಮತ್ತು ಕ್ಯಾಶಿಯರ್ ಮತ್ತು ಎಂಟು ಜನ ರೈತರು, ಅದರಲ್ಲಿ ಸುಮಾರು ಹನ್ನೊಂದು ಜನ ಆರೋಪಿತರು ಆ ಕೇಸಲ್ಲಿ ಇದ್ದಾರೆ. ಸೊ ಅದರಲ್ಲಿ
ಅಲ್ಲ ಸರ್, ಕೇಸ್ ಏನು ಸ್ವಲ್ಪ ಬ್ರೀಫ್ ಆಗಿ ಹೇಳ್ಬಿಡ್ರಿ ಸರ್, ಕೇಸ್ ಏನು ಅಂತ ಸರ್.
ಸೊ ಕೇಸ್ ಅಂದ್ರೆ ರೈತರ ಸಾಲವನ್ನ ಇವರು ಡೂಪ್ಲಿಕೇಟ್ ಅಂದ್ರೆ ಅವ್ರ ಹೆಸರಲ್ಲಿ ಇವರು ದಾಖಲಾತಿಗಳನ್ನ ಕಲೆಕ್ಟ್ ಮಾಡಿ, ಸೊ ಅವ್ರ ಹೆಸರಲ್ಲಿ ಇವರು ಬೇರೆ ಅಕೌಂಟ್ ಓಪನ್ ಮಾಡಿ ಅವ್ರ ಸಾಲವನ್ನ ಇವರು ಸ್ಯಾಂಕ್ಷನ್ ಮಾಡಿ ಇವರು ಬೇರೆ ವ್ಯಕ್ತಿ ಮೂಲ ಅಕೌಂಟ್ ಹಾಕಿ ಆ ದುಡ್ಡನ್ನ ಇವರು ದುರುಪಯೋಗ ಮಾಡ್ಕೊಂಡಿರ್ತಾರೆ. ಸೊ ಮಿಸ್ಅಪ್ರೋಪ್ರಿಯೇಷನ್ ಕೇಸ್ ಆಗಿದೆ. ಸೊ ಆ ಆ ಕೇಸ್ ಪೈಕಿ ನಾವು ಈ ಕಳೆದ ಸಿಕ್ಸ್ ಮಂತ್ ಅಲ್ಲಿ ಸುಮಾರು ಐದು ಲಕ್ಷ ಆರೋಪಿತರಿಂದ ಮತ್ತು ರೈತರಿಂದ ಏನು ಮಿಸ್ಅಪ್ರೋಪ್ರಿಯೇಷನ್ ಮಾಡಿದ್ರು, ಸೊ ಅದನ್ನ ಅವರಿಂದ ರಿಕವರಿ ಮಾಡಿ ಕೋರ್ಟಿಗೆ ಅದನ್ನ ಮಾಹಿತಿ ಹಾಕಿದ್ವಿ.
ಈ ಪ್ರಕರಣದಲ್ಲಿ ದೂರುದಾರರು ಯಾರಾದ್ರು ಸರ್?
ಹ್ಮ್ ಬ್ಯಾಂಕ್ ಮ್ಯಾನೇಜರ್ ಅಂದ್ರೆ ಈಗ ರೀಜನಲ್ ಮ್ಯಾನೇಜರ್ ಅವರು ಇದನ್ನ ಇನ್ವೆಸ್ಟಿಗೇಷನ್ ಮಾಡಿದಾಗ ಅವರು ಆಡಿಟ್ ಮಾಡ್ತಾರಲ್ಲ, ಅವಾಗ ಅದು ರೀಜನಲ್ ಮ್ಯಾನೇಜರ್ ಅವರು ಅವ್ರಿಗೆ ಗೊತ್ತಾಗಿದ ಮೇಲೆ ಅವರು ಸ್ಟೇಷನ್ಗೆ ಕಂಪ್ಲೇಂಟ್ ರೆಫರ್ ಮಾಡಿದ್ದಾರೆ, ನಮ್ಮಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ.
ಕಂಪ್ಲೇಂಟರ್ ಯಾರಿದ್ರು? ಬರೀ ಇದರಲ್ಲಿ ಮಧ್ಯವರ್ತಿಗಳು ಅಷ್ಟೇ ಅಪರಾಧ ಕಂಡು ಬಂತ ಅಥವಾ ಬ್ಯಾಂಕಿನ ಸಿಬ್ಬಂದಿಗಳದ್ದು ಪಾತ್ರ ಕಂಡು ಬಂತ ಸರ್ ಇಲ್ಲಿ?
ಮೇನ್ ಮಾಡಿರೋದು ಬ್ಯಾಂಕ್ ಮ್ಯಾನೇಜರ್ ಅವ್ರ ಇನ್ವಾಲ್ವ್ಮೆಂಟ್ ಇಂದಾನೆ ಮಾಡಿದ್ರು.
ಅರೆಸ್ಟ್
ಸೊ ಹಾಗಾಗಿ ಅವರೆಲ್ಲ ಅರೆಸ್ಟ್ ಪ್ರೊಸೀಜರ್ ಎಲ್ಲ ಆಗಿದೆ, ಈಗಾಗಲೇ ಆಗಿದೆ, ಬೇಲ್ ಮೇಲೂ ಇದೆ.
ಅಮೌಂಟ್ ಅಮೌಂಟ್ ಎಷ್ಟಿತ್ತು ಸರ್ ಟೋಟಲ್?
ಟೋಟಲ್ ಅಮೌಂಟ್ ನಲವತ್ತೈದು ಲಕ್ಷ ಹದಿನಾಲ್ಕು ಸಾವಿರ ಇದೆ ಟೋಟಲ್ ಅವರು ಮಿಸ್ಅಪ್ರೋಪ್ರಿಯೇಷನ್ ಮಾಡಿ.
ಈಗ ಎಷ್ಟು ಅಕೌಂಟ್ ಅನ್ನ ಈ ರೀತಿ ಕ್ರಿಯೇಟ್ ಮಾಡಿದ್ರು ಸರ್ ಅವರು?
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಚಿಮ್ಮಂಚೋಡ್ ಶಾಖೆ. ಹೌದು, ಬ್ಯಾಂಕ್ ಅಮೌಂಟ್.
ಈ ಲೋನ್ ಅಂದ್ರೆ ಇದು ಯಾವ್ದು ನಿಗಮದ ಇದು
ಈಗ ಬೆಳೆ ಸಾಲ ಮೇಜರ್ ಇರೋದೇ ಅದ ಕ್ರಾಪ್ ಲೋನ್ ಮತ್ತು ಕೆಲವೊಂದು ಅಂಗಡಿಗಳ ಮೇಲೆ ಅದನ್ನ ಲೋನ್ ತಗೊಳ್ಳೋದಂಥದ್ದು.
ಸರ್, ಎಷ್ಟು ರೈತರು ಇನ್ವಾಲ್ವ್ ಎಂಟು ಮಂದಿ ಆಗಿದ್ರೆ ಎಷ್ಟು ರೈತರು ಈ ಟೈಪ್ ಮೋಸ ಮಾಡಿದ್ರು ಅವರು?
ಸುಮಾರು ಇಪ್ಪತ್ತ್ ಮೂರು ಜನರ ರೈತರಿಗೆ ಈ ತರ ಸಾಲ ಮಾಡಿ ಅವರು ಮಿಸ್ಅಪ್ರೋಪ್ರಿಯೇಷನ್ ಮಾಡಿದ್ರು.
ಅವ್ರದ್ದು ಡಾಕ್ಯುಮೆಂಟ್ಸ್ ಏನಂತ ತಗೊಂಡಿದ್ರಂತ ಸರ್?
ಅದು ಎಲ್ಲ ಇನ್ವೆಸ್ಟಿಗೇಷನ್ ಇದೆ.
ಇಲ್ಲ, ಏನು ಯಾರಿಗೆ?
ಅಂದ್ರೆ ಅವರು ಕೆಲವರು ರೈತರಿಗೆ ಎರಡು ಎಕರೆ ಇದ್ದದ ನಾಲ್ಕು ಎಕರೆ ತೋರಿಸ್ತಾರೆ. ಸೊ ಅದು ಒಣ ಕೃಷಿ ಭೂಮಿ ಇದ್ರೆ ಅದು ನೀರಾವರಿ ಅಂತ ತೋರಿಸ್ತಾರೆ, ಜಾಸ್ತಿ ಲೋನ್ ಬರ್ತದೆ ಅಂತ ಆತರ ಅವರು ಮೋಸ ಮಾಡಿದ್ದು ಇದೆ.
ಅಂದ್ರೆ ರೈತರಿಗೆ ಗೊತ್ತಿತ್ತು ಸರ್, ಅಂದ್ರೆ ಲೋನ್ ತಗೊಂಡಿದ್ದಾರೆ, ಎಕ್ಸ್ಟ್ರಾ ಅಮೌಂಟ್ ತಗೊಂಡು ಕೊಟ್ಟಿದ್ದಾರೆ.
ರೈತರಿಗೆ ರೈತರು ಅದರಲ್ಲಿ ಕೆಲವರು ಸೇರ್ಕೊಂಡಿದ್ದಾರೆ, ಕೆಲವರಿಗೆ ಅದರಲ್ಲಿ ಗೊತ್ತಿಲ್ಲ. ಆದ್ರೆ ಇವರು ಸೇರ್ಕೊಂಡು ಅವರು ಮಾಡಿದ್ರು, ಅವ್ರ ಜೊತೆಗೆ ಸೇರ್ಕೊಂಡು ಮಾಡಿದ್ರು.
ಟೋಟಲ್ ಎಷ್ಟು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿದ್ರು ಸರ್? ಟೋಟಲ್ ಅಕೌಂಟ್ ಇವರು ಫೇಕ್ ಅಕೌಂಟ್ಗಳು ಎಷ್ಟು ಕ್ರಿಯೇಟ್ ಮಾಡಿದ್ರಿ?
ಅದೇ ಹೇಳ್ತಲ್ಲ, ಸುಮಾರು ಒಂದು ಹದಿಮೂರು ಇಪ್ಪತ್ತ್ಮೂರು ಟೋಟಲ್ ಆ ಥರ ಆಗಿದೆ
ಸರ್, ಇಲ್ಲಿ ಬ್ಯಾಂಕು ಮತ್ತೆ ಒಂದಿಷ್ಟು ರೈತರು ಇಬ್ರು ಸಮಸ್ಯೆಗೀಡಾಗಿದ್ದಾರೆ. ಮೋಸ ಬ್ಯಾಂಕು ಮತ್ತೆ ರೈತರು, ಒಂದಿಷ್ಟು ರೈತರು ಮೋಸಕ್ಕೀಡಾಗಿದ್ದಾರೆ.
ಸರ್.
ಎರಡು ದೂರುದಾರ ಬಂದಾರ ಸರ್, ಬರೀ ಬ್ಯಾಂಕಿನವ್ರು ಅಷ್ಟೇ ಬಂದಾರ.
ಅಲ್ಲ, ಕಂಪ್ಲೇಂಟ್ ಆಡಿಟ್ ಮಾಡಿದಾಗ ರೀಜನಲ್ ಮ್ಯಾನೇಜರ್ ನಮ್ಮ ಕೃಷ್ಣ ಗ್ರಾಮೀಣ ಬ್ಯಾಂಕ್ ಶಾಖೆಯವರು ಐಡೆಂಟಿಫೈ ಮಾಡಿ ಅವರು ಕಂಪ್ಲೇಂಟನ್ನು ಅಲಾಟ್ ಮಾಡಿದ್ದಾರೆ. ಹೌದು.
ಸರ್, ಮೊನ್ನೆ ಹೋಳಿ ಹಬ್ಬದ ದಿನ ಈ ಸೇಡಂ ಪೊಲೀಸ್ ಸ್ಟೇಷನ್ ಎದುರುಗಡೆನೆ ಯೂನಿಫಾರ್ಮ್ ಮೇಲೆ ಡ್ಯಾನ್ಸ್ ಎಲ್ಲ ಮಾಡಿ ಬಣ್ಣ ಎಲ್ಲ ಮಾಡಿ.
ನಾನು ಮಾತಾಡ್ತೀನಿ ಅದ್ರ ಬಗ್ಗೆ ಸಪ್ರೇಟ್. Okay, thank you.
ಅಣ್ಣ, ಒಂದೆರಡು ಹೇಳ್ರಿ ಜಲ್ದಿ ಮುಗಿಸ್ತೀನಿ. ಹೋದ ಸರ್ ನಮ್ಗೆ ಮಂದಿ ಎಲ್ಲ ಒಂದು ಟೈಮ್ ಬೇಕಂತ.